ಇಲ್ಲ ಅಣ್ಣ, ಅದೆಲ್ಲ ಸುಳ್ಳು ಸುಳ್ಳು ಅದು.
ಹ್ಮ್.
ಹೆಂಗ ಗೊತ್ತಾ, ಉಡ್- ಉಡುಪಿ ಅದು ಮಾಡ್ಲಿಲ್ಲ ಹೇಳ್ತಾರ ಆ ತರ ಅಣ್ಣ.
ಹಾ ಹಾ ಹಾ.
ಈಗ ಸೋಕಿ ಮಾಡೋರು ಇರ್ತಾರಲ್ಲ, ಈಗ ಎರಡ್ ಹಸು ತಂದ್ ಕಟ್
ಚಂದ ಐತಿ. ಒಳ್ಳೆ ಪಂಜಾಬ್ ಹಸು ಇದ್ದಂಗೆ ಇತ್ತಲ್ಲಪ್ಪ ಇದು.
ಇಲ್ಲ, ಮನೆ ಹುಟ್ಟಿದ್ದಣ ಇದು.
ಅಲ್ಲ, ಸೆಮೆನ್ ಹಾಕ್ಸಿದ್ರ ನೀವಿದು?
ಹಾ. ಹಾ, ಸಮೇಲ್ ಹಾಕ್ಸಿದ್ವಣ್ಣ ನಾವು. ಬೆಲ್ಲ, ಸುಣ್ಣ, ಆ, ಲವ್ ಸರ ಅವನ್ನೆಲ್ಲ ಡೈಲಿ ಹಚ್ಬೇಕಣ್ಣ ಕೆಸಲ್ ಬಾವ್ ಆದ್ರ.
ಹಾ ಹಾ ಹ್ಮ್ ಹ್ಮ್
ಈ ತರ ಒಗ ಹಸು ಮ- ತಂದಲ್ಲ ಎಲ್ಲ ಮನಿವು.
ಮನೆವಾ?
ಹಾ, ಒಂದ್ರಿಂದ ಎಷ್ಟಕ್ಕೊಂದ್ ಮೇಂಟೈನ್ ಮಾಡಕ್ ಕುಂತೇವಣ್ಣ.
ಶಬಾಷ್.
ಆ ಅದ್ರದ್ದು ಹೆಚ್ಚುಳಿ ಆಗ್ತಾ ಇದೆ ಅಣ್ಣ. ಸುಮಾರು ಒಂದ್ ಮೂವತ್ತು ಹಸುಗಳು ಮಾಡ್ಕೊಂಡಿದ್ದಣ್ಣ. ಮೂವತ್ತರದ ವೀಸ್ ಒಂದ್ ಹತ್ರ ಹತ್ರ ಮಟ ಹಿಂಡೈತೆ ಅಣ್ಣ ಅಲ್ಲದು. ನಮ್ದು ತೆಲಿಗೆ. ನಮ್ಮ ಹೆಸರು ಜಿ ನಿಂಗರಾಜ್ ಅಂತ, ತಂದೆ ಹನುಮಂತಪ್ಪ. ನಾವು ಹಸು ಸಾಕಾಣಿಕೆ ಮಾಡ್ತಾ ಇದ್ದೇವಣ್ಣ. ಆ ನಾವು ತಂದದ್ದು ಆಕಳನ ಬರೀ ನಾಲ್ಕೂವರೆ ಸಾವಿರ ಕೊಡ್ತಾ ಇದ್ವಿ ಒಂದು. ಆ ಸ್ಟಾರ್ಟಿಂಗ್ ಒಂದ ತಿಂಗಳ ಏಳ್ ಸಾವಿರ ರೂಪಾಯಿ ಹಾಲು ಮಾರಿದ್ವಣ್ಣ. ಆ ಅದ್ರದ್ದು ಹೆಚ್ಚುಳಿ ಆಗ್ತಾ ಇದೆ ಅಣ್ಣ. ಸುಮಾರು ಒಂದ್ ಮೂವತ್ತು ಹಸುಗಳು ಮಾಡ್ಕೊಂಡಿದ್ದಣ್ಣ. ಮೂವತ್ತರದ ವೀಸ್ ಉಳ್ ಉಳ್ಕೊಂಡವಣ. ಸ್ಟಾರ್ಟಿಂಗ್ ಕಟ್ಬೇಕಾದ್ರ ಅವ್ರು ಇವ್ರು ನೋಡಿ ಕಟ್ಲಿಲ್ಲ ಅಣ್ಣ.
ಹ್ಮ್.
ಸ್ವಂತ ಏನೋ ಒಂದು ಓದಿದ್ವಿ, ಎಸ್ ಎಲ್ ಸಿ ಮುಗಿಸಿ I T I ಮಾಡಿದ್ವಣ್ಣ. I T I ಮಾಡಿದ್ಮ್ಯಾಗ ಅದ್ರಾಗ ಓದಾಕ್ ಇಷ್ಟ ಆಗ್ಲಿಲ್ಲ ಅಣ್ಣ. ನೋಡೋಣ ತಡಿ ಅಂತಂದು ಈಗ ಹಸು ಸಾಕಾಣಿಕೆ ಮಾಡ್ತಾ ಇದ್ವಿ ಅಣ್ಣ. ಇದು ಮೆ- ಸ್ವಲ್ಪ ಹೆಂಗ್ ಫುಡ್ ಹಾಕ್ತಿ ಆ ತರ ಮೇಂಟೈನ್ ಮಾಡ್ತೇವಣ್ಣ. ಸ್ಟಾರ್ಟಿಂಗ್ ಒಂದ್ ಹತ್ರ ಹತ್ರ ಮಟ ಹಿಂಡೈತೆ ಅಣ್ಣ ಅಲ್ಲದು.
ಹ್ಮ್ ಹ್ಮ್
ಅದರಿಂದ ಇದು ಒಂದ್ ಎಂಟ್ ಲೀಟರ್, ಎಂಟು ಎಂಟು ಒಂಬತ್ತು ಲೀಟರ್ ಹಿಂಡೈತೆ ಅಣ್ಣ.
ಇದು ಹಾ
ಇದು ಆ, ಇದು ರವ್ವ ಅಣ್ಣ. ಇದು ಅಷ್ಟ ಅಣ್ಣ. ಒಂದ್ ಹೊತ್ತಿಗೆ ಹತ್ತರ ಮಟ ಹಿಂಡ್ತೈತೆ ಅಣ್ಣ. ಹತ್ತು ಹನ್ನೆರಡು ಹನ್ನೊಂದ್ರ ಮಟ ಹೋಗೈತೆ ಅನ್ಸುದ.
ಶಬಾಷ್. ಈ ಕಡೆ ಇದಾವಲ್ಲ ಇವು?
ಅವು ಇದು ಮನೆ ಊಟಕ್ ಬಿಟ್ಕೊಂಡಣ ಒಂದ್ ಮೂರ್ ಐದ್ ಲೀಟರ್ ಹಿಂಡ್ತೈತಿ.
ಹಾ ಹಾ
ಅದ್ರ ಮಗಳು ಅಣ್ಣ ಇದು. ಅದು ತುಂಬಾ ಈಲಾಗೈತೆ, ಇನ್ನೊಂದ್ ಎರಡ್ ತಿಂಗಳು ಹೋದ್ರೆ ಈತೈತೆ ಅದು.
ಐತಲ್ಲ.
ಹಾ.
ಜರ್ಸಿ ಇದು?
ಆ, ಜರ್ಸಿ ಕ್ರಾಸ್ ಬಿಡೋಣ ಅದು.
ಓಕೆ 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 ಹೆಂಗ ಆಯ್ಕೆ ಮಾಡಿದ್ರಿ ಹಸುಗಳನ್ನ?
ಹಸು ಮ- ತಂದಲ್ಲ ಎಲ್ಲ ಮನಿವು.
ಮನೆವಾ?
ಹಾ, ಒಂದ್ರಿಂದ ಎಷ್ಟಕ್ಕೊಂದ್ ಮೇಂಟೈನ್ ಮಾಡಕ್ ಕುಂತೇವಣ್ಣ.
ಶಬಾಷ್. ಏ, ತುಂಬಾ ಹೆಲ್ಪ್ ಅಮ್ಮ ಅವರ?
ಹಾ, ಅಮ್ಮ ಅವ್ರ ಅವರೇ ಎಲ್ಲ ಮೇಂಟೈನ್ ಮಾಡೋದು.
ನಾಲ್ಕ್ ಸಾವಿರ ಕೊಡ್ತದಿದ್ವಿ ನಾವ್ ಒಂದ್ ಆಕಳನ್ನ.
ಅಕ್ಕ ನಾಲ್ಕ್ ಸಾವಿರ?
ನಾಲ್ಕ್ ಸಾವಿರ.
ಶಬಾಷ್, ನಾಲ್ಕ್ ಸಾವಿರ.
ಸಾವಿರದ ಇಪ್ಪತ್ತು ಆಕಳ ಆಗ್ಯದವು.
ಇಪ್ಪತ್ತೈದು.
ಇಪ್ಪತ್ತು ಆಕಳ್ನ್ಯಾಗ ನಾವ್ ಕೊಟ್ಕಂತ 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 ಈ ಲೆಕ್ಕಕ್ ಬಂದ.
ಬಂದಿದ್ದೀರಿ, ಚೆನ್ನಾಗಿದೆ ಅಕ್ಕ.
ನಾವ್ ಬಾಳ ಚೆನ್ನಾಗ್ ಆಗ್ಯಾವ್ರಿ, ಬಾಳ ಇಂಪ್ರೂವ್ಮೆಂಟ್ ಆಗೈತಿ ನಮಗೆ.
ಹಾ ಹಾ ತುಂಬಾ ಜನ ಹೈನುಗಾರಿಕೆ ಮಾಡಿದ್ರೆ ಫೇಲ್ಯೂರ್ ಅಂತಾರಲ್ಲ.
ಒಳ್ಳೇದಾಗೈತಿ ನಮಗೆ.
ಇಲ್ಲ ಅಣ್ಣ, ಅದೆಲ್ಲ ಸುಳ್ಳು ಸುಳ್ಳು ಅದು. ಹೆಂಗ ಗೊತ್ತಾ, ಉಡ್- ಉಡುಪಿ ಅದು ಮಾಡ್ಲಿಲ್ಲ ಹೇಳ್ತಾರ ಆ ತರ ಅಣ್ಣ.
ಹಾ ಹಾ ಹಾ.
ಈಗ ಸೋಕಿ ಮಾಡೋರು ಇರ್ತಾರಲ್ಲ, ಈಗ ಎರಡ್ ಹಸು ತಂದ್ ಕಟ್ಟದ ಹಿಂಡಿಲ್ಲ ಅಂದ್ರೆ ಮಾರ್ತಾರಲ್ಲ, ಅವ್ರಿಗೆ ಪಾಡ, ಅವ್ರಿಗೆಲ್ಲ ಸೆಟ್ ಆಗಲ್ಲ ಅಣ್ಣ.
ಹಾ ಹಾ
ಒಟ್ಟ ಅವ್ರ ಮಾಡ್ಬೇಕಣ್ಣ, ಪೆಚಾಡ್ಬೇಕು.
ಇದ್ರ ಸರ ಹತ್ತು ಲೀಟರ್ ಒಪ್ಪತ್ ಬರೀ ಹತ್ತು ಲೀಟರ್ ಇರ್ತದೆ ರವ್ವ.
ಹತ್ತು ಲೀಟರ್ ಅಕ್ಕ?
ಇದೆಲ್ಲ ಹತ್ತು ಲೀಟರ್ ಹಿಂಡವಣ ನಮ್ಮ ಹತ್ರ ಕರ.
ಆಗಿ ಆರಾಮದಂಗಾಗಿ ಅದ್ ಮರ ಕೊಟ್ಬಿಟ್ವಿ ನಾವು.
ಹೌದಾ? ಹಾ, ಎಲ್ಲವೂ ನಿಮ್ಮ ಹತ್ರ ಚೆನ್ನಾಗಿರೋ ಎಲ್ಲ. ಏನ್ ಫುಡ್ ಮೇಂಟೈನ್ ಮಾಡ್ತೀವಿ, ಹೆಂಗೆ ಇದು?
ಏನಲ್ಲ, ಮುಸುರಿ, ಆ, ಮ್, ತೌಡು, ಡೈರಿಯಾದಾಗ ಹಾಲ್ ಹಾಕ್ತಾವಲ್ಲಣ್ಣ.
ಮೇವ್ ಮಾತ್ರ ಕಲ್ಸಲ್ಲ.
ಹಾ ಹಾ ಹಾ
ಹಗ್ಲೆಲ್ಲ ಅಡವ್ಯಾಗ ಆಡಿ ಬರ್ತಾವ. ರಾತ್ರಿ ಎರಡುವರೆ ಮೇವ್ ಬಾದಿ ತುಂಬ ಹಾಕ್ಬಿಟ್ರೆ ಬೆಳತನಕ ಮೇಯ್ತಾವ.
ಮೇಯ್ತವೆ.
ಹಾ.
ಓಕೆ.
ಡೈಲಿ ಮನೆ ಕಟ್ಟಲ್ಲ ಎಲ್ಲ ಹೊರಗಡೆ ಹೋಗ್ತಾವ ಬಿಸ್ಲಿಗೆ.
ಬಿಸ್ಲಿ ಹೋಗ್ಬಿಡ್ತಾವಲ್ಲ.
ಹೊರಗಡೆ.
ಹಾ, ಹಾ, ಹಾ. ಏನಿಲ್ಲ.
ಇವಕ್ಕೆಲ್ಲ.
ಮನೆ ಕಟ್ಟಿ ಬೆಳ್ಸ್ಬೇಕಂದ್ರ ಎಷ್ಟಂತ ತರಬೇಕ್ರಿ ಮೇವು?
ಅಲ್ಲ, ಎಚ್ ಎಫ್ ಹಸುಗಳು ಸ್ಮೂತ್ ಹೊರಗಡೆ ಆಗಲ್ಲ ಅಂತಾರಲ್ಲ, ಅದಕ್ಕೆ ಕೇಳಿದೆ.
ಇಲ್ರಿ, ತಡಿತಾವ ಬಿಸ್ಲಿಗೆ.
ನಮ್ಗೆಲ್ಲ ಈ ಕಡೆಗೆಲ್ಲ ವಾತಾವರಣಕ್ಕೆ ಹೊಂದ್ಕೊಂಡವಣಲ್ಲ.
ಹೊಂದ್ಕೊಂಡವಲ್ಲ, ತಡಿತಾವೆ.
ಹಾ, ಬಿಸಿಲಿ ತಡಿತಾವಣ. ಹಾ.
ಸೂಪರ್.
ಫಸ್ಟ್ ಹುಡ್ರಿ ಏನಾಗಲ್ಲ, ಬಿಸ್ಲಿಗೆ ಏನಾಗಲ್ಲ.
ಸಿಂಪಲ್ ಆಗಿರುವಂತ ಕೊಟ್ಟಿಗೆ ಬಾಳ ಚಂದ ನೀಟಾಗಿ ಮಾಡ್ಕೊಂಡಿದ್ರು.
ಇಲ್ಲ, ಇದೆಲ್ಲ ತೆಗಿತೇವೆ ಬ್ಯಾಸಿಗೆ ಮುಂದಕ್ಕ ತೆಗೆದು ಮೋಲ್ಡ್ ಕಟ್ಸಿ ಮೋಲ್ಡಿಂಗ್ ಮಾಡ್ಬೇಕಂತ.
ಹಾ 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 ದೊಡ್ಡ ಮಟ್ಟದಲ್ಲೇ ಮಾಡ್ಬೇಕಂತ.
ಹಾ.
ಅದೇ ಅದೇ ಕರು ಹಾಕಿತ್ತಲ್ಲ ಹೆಣ್ಗರ್ನ, ನೀಟಾಗಿದೆ.
ಹಾ, ಎಣ್ಗಾರಣ.
ಇಷ್ಟೇ ಈ ತರ ಮಾಡ್ಕೋಬೇಕು ಅಂದ್ರೆ ಸಣ್ಣ ಪುಟ್ಟ ಎಷ್ಟಾಗ್ಬೋದು ಖರ್ಚಿದು? ಒಂದ್ ಅಂದಾಜು
ಇದೊಂದ್ ಮೂವತ್ ಸಾವಿರ ಮ್ಯಾಗ ಹಾಕದ.
ಮೂವತ್ ಸಾವಿರ ಮೇಲೆ ಆಗತ್ತಲ್ಲ?
ಹಾ, ಸಣ್ಣ ಮೀಡಿಯಂ ತರ ಮಾಡ್ಕೊಂಡವಣ.
ಹಾ ಹಾ
ಮುಂದಕ್ಕ ಸ್ವಲ್ಪ ಮುದುಕ ದೊಡ್ಡ ಪ್ರಮಾಣ ಮಾಡ್ಕೋಬೇಕಂತ ಆಸೆ ಐತಿ.
ಹಾ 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 ಹಾ
ಇನ್ನು ಹೆಚ್ಚಿಗೆ ಹೆಚ್ಚಿಗೆ ಆಗಿ ಆಕಳ ಕಟ್ಬೇಕಂತ ಆಸೆ ಐತಣ್ಣ.
ಅದೇ ಅದೇ ಅದೇ. ಹಾ ನಿಜ.
ಹ್ಞೂ ಅಣ್ಣ, ಎಲ್ಲಾ ಶ್ರಮ ಪಡ್ಬೇಕಣ್ಣ.
ಹ್ಮ್, ಶ್ರಮ ವಹಿಸಿದ್ರೆ ಮಾತ್ರ. ಹಾ, ಐ ಟಿ ಐ ಮಾಡಿದ್ರಿ ಅಂದ್ರೆ ನಿಮ್ಗೆ ಹೊರಗಡೆ ಉದ್ಯೋಗಕ್ಕಿಂತ ಇದೇ ಬೆಟರ್ ಅನ್ಸುತ್ತಾ, ಹೆಂಗ ಅನ್ಸುತ್ತೆ?
I T ಐದಾಗ ಹೋಗಿದ್ವಿ, ಓದಾಕಂತ ಹೋಗಿದ್ವಿ. ಅದಕ್ಕೆಲ್ಲ ಬಂಡವಾಳ ಹಾಕ್ಬೇಕಾಕತಿ.
ಹಾ ಹಾ
ಇದಕ್ಕ ಬಂಡವಾಳ ಹಾಕಂಗಿಲ್ಲಲ್ಲ. ಇದು ಅಷ್ಟಕ್ಕೊಂದ್ ಲಾಭ ಸಿಗ್ಲಿಲ್ಲ ಅದ್ರಾಗ ಓದಾಗದ್ರಾಗ.
ಅಷ್ಟಿಲ್ಲ ಒಂದು. ಹಾ ಹಾ
ಹಂಗಾಗಿ ಈ ಉದ್ಯೋಗಕ್ಕ ಕೈ ಹಾಕಿದ್ವಣ್ಣ.
ಹಾ.
ಈ ಉದ್ಯೋಗದ ತಿಂಗಳಿಗೆ ಒಂದ್ ಇಪ್ಪತ್ ಸಾವಿರ ಇಪ್ಪತ್ತೈದ್ ಸಾವಿರ ರೂಪಾಯಿ ಬರ್ತದ.
ಹ್ಮ್ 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 ಕೂಲಿ ಕಳೆದು ಹೊರಗ್ ದುಡಿಯೋದ್ಕಿಂತ ಇಲ್ಲೇ ಸದ್ಯಕ್ಕೆ.
ಹಾ, ಇಲ್ಲೇ ನಮ್ ಕೈ ಅಪ್ಪ ಅಮ್ಮನ್ ಜೊತೆಗೆ ನೋಡ್ಕೊಂತ ಇಲ್ಲೇ ಇರ್ಬೋದಲ್ಲ.
ಅದೇ ಅದೇ ಅದೇ.
ಇದು ಹೊರಗಡೆ ಹೋದ್ರ ಅಲ್ಲಿ ಏನಾತು ಇದಾತು ಅಂತಂದು ಹಾಳಾಗಂತ ಇಲ್ಲೇ ಕಣ್ ಮುಂದೆ ಅಪ್ಪ ಅಮ್ಮನ್ ಜೊತೆಗೆ ಇರ್ತಾವಲ್ಲ, ಹಂಗಾಗಿ.
ಹಾ ಹಾ. ಓಕೆ. ಯಪ್ಪ, ಈಗ ಹಸುಗಳಲ್ಲಿ ನಿಮ್ಮಲ್ಲಿ ಹೊರಗ್ ಮೇಸ್ಕೊಂಡ್ ಬರ್ತಾ ಇದ್ರಿ, ಈ ಕಾಯಿಲೆಗಳು ಅಷ್ಟು ಕಾಣಿಸ್ತಾವ ಹೆಂಗೆ ಹಸುಗಳಿಗೆ ಅಂತ?
ಹ್ಮ್. ಕಾಯಿಲೆ ಏನಿಲ್ಲ ಅಣ್ಣ, ಬಿಸಿಲು ವಾತಾವರಣಕ್ಕೆಲ್ಲ ಇದಾಗ್ಬಿಡ್ತಾವಣ್ಣ.
ಹಾ ಹಾ ಹಾ
ಹೆಚ್ಚಿನ ಪ್ರಮಾಣ ನಾಳಾಗಿದ್ರ ಸ್ವಲ್ಪ ಬ- ಕಾಯಿಲೆ ಬರೋದ್ ಜಾಸ್ತಿ ಅಣ್ಣ.
ಜಾಸ್ತಿ.
ಈಗ ಬಿಸಿಲಿಗೆ ಅಡ್ಡಾಡ್ತಾವಲ್ಲ, ರೋಗ ಅಷ್ಟಕ್ಕೊಂದು ಬರಲ್ಲ
ಹ್ಮ್ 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 ಆದ್ರೂ ಬಂದ್ರ ಎಂತ ಕಾಯಿಲೆಗಳು ಹೆಚ್ಚು ಕಾಣಿಸ್ಬೋದು ಹೆಚ್ಚು?
ಅಣ್ಣ. ಅದ್ ಕಾಯಿಲೆ ಜಾಸ್ತಿ ಬಂದ್ರ ಅಂದ್ರ ಕಾಲ್ ಬ ಕೈದಿಂದ ಕಾಲ್ ಬಜಾರ್ ಅವು ಅಂತ ಇಂತಾವ್ ಬರ್ತಾವ ನಾವು ಸಣ್ಣ ಪುಟ್ಟಗಳು ಬರ್ತಾವ.
ಹಾ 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 ಸಣ್ಣ ಪುಟ್ಟ ಇರ್ತವೆ. ಕೆಚ್ಚಲು ಬಾವು ಕಾಡಿದ್ದೇನಾದ್ರು ಐತಾ ಹೆಂಗೆ?
ಕೆಚ್ಚಲ್ ಬಾವು ಕಾಡಿದ್ದ ಐತಣ್ಣ.
ಹ್ಮ್ ಹ್ಮ್
ಅದ್ ಕೆಚ್ಚಲ್ ಬಾವು ಕಾಡಿದ್ದ ಔಷಧಿಗಳು ನಮ್ಮ ಡಾಕ್ಟರ್ ಮೆಡಿಸಿನ್ ಕೊಡ್ತಾರಣ್ಣ.
ಹೌದು ಹೌದು.
ಚೆನ್ನಾಗದಾರ ಡಾಕ್ಟರ್ ನಮ್ಮೂರಲ್ಲಿ.
ಹ್ಮ್ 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 ಕೆಲವರು ಡಾಕ್ಟರ್ ಸಜೆಷನ್ ತಗೊಳಲ್ಲ, ಅವರೇ ಟ್ರೀಟ್ಮೆಂಟ್ ಮಾಡ್ತಾರೆ ಜಾಸ್ತಿ. ಅದಕ್ಕೇನ್ ಹೇಳಕ್ ಇಷ್ಟಪಡ್ತೀರಿ?
ಡಾಕ್ಟರ್ ಟ್ರೀಟ್ಮೆಂಟ್ ಕಿಂತ ಅಂದ್ರ
ಅದಕ್ಕಿಂತ ಸಹ ನಮ್ಮೂರಾಗ ಹೆಂಗೈತಂದ್ರ ಎಲ್ಲ ಬರ್ದು ಕೊಡ್ತಾರ ಸರ್.
ಹಾ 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 ಹ್ಮ್ ಅಷ್ಟೇನಾ?
ನಾವು ಮಡ್ಕೊಂಡೇವಿ, ನಮಗ್ ಬರ್ಲಿಲ್ಲ ಅಷ್ಟ ಇಲ್ಲ ನಮಗ.
ಅಂದ್ರೆ ಡಾಕ್ಟರ್ ಸಲಹೆ ತಗೋಬೇಕು ಅಂತಿದೆ.
ಹಾ, ತಗೋಬೇಕಣ್ಣ.
ಹ್ಮ್.
ಫಸ್ಟ್ ಅವ್ರಿಗಿಂತ ಮೀರ್ತಂದ್ರ ಕಾಡ ಔಷಧಿಗಳು ಟ್ರೈ ಮಾಡ್ತೇವಣ್ಣ ನಾವು.
ಹ್ಮ್. ಹಾ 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 ಅಂದ್ರೆ ನಾಟಿ ಔಷಧಿಗಳು.
ನಾಟಿ ಔಷಧಿ.
ಏನ್ ನಾಟಿ ಔಷಧಿ ಏನಾರ ಯಾವ್ದ್ರ?
ಕೆಚ್ಚಲ ಬಾವಿಗ ನಾಟಿ ಔಷಧಿ ಅಂದ್ರ ಬೆಲ್ಲ, ಸುಣ್ಣ, ಆ ಲವ್ ಸರ ಅವನ್ನೆಲ್ಲಾ ಡೈಲಿ ಹಚ್ಬೇಕಣ್ಣ ಕೆಚ್ಚಲ್ ಬಾವು ಆದ್ರ.
ಹಾ ಹಾ ಹ್ಮ್ ಹ್ಮ್
ಈ ತರ ಒಗತ್ತ ಇರ್ಬೇಕಣ್ಣ ಕೆಚ್ಚ ಹೊಟ್ಟಿಗೆ.
ಹಾ ಹಾ ಕ್ಲೀನ್. ಹಾ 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 ಹಾ
ದಿನ ತೊಳಿಬೇಕು. ಒಟ್ಟು ಸಗಣಿ ಬಾಳ ಹೊತ್ತು ಕಾಲಾಗ ಇರಬಾರ್ದಣ್ಣ.
ಹಾ ಹಾ ಹಾ
ಅದ ಹಿಂಡ್ ಹಾಲ್ ಹಿಂಡ್ ಕುಟ್ಟಿಗೆ ಮಕ್ಕ ಬಾರ್ದ ಆಕಳ.
ಓ ಸರಿ ಸರಿ.
ಆ ಹಿಂಡಿ ಮಕ್ಕಂತಂದ್ರ ಮಲಿ ಓಪನ್ ಆಗಿರ್ತಾವಲ್ಲ, ಹಂಗಾಗಿ ಏನಾರ ಏನಾರ ಸೇರ್ಕೊಂತಂದ್ರ ಕೆಚ್ಚಲ್ ಬಾವು ಬರ್ತಾವಣ್ಣ.
ಓಕೆ ಓಕೆ ಓಕೆ. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಹಾಲು ಕರೆದ ತಕ್ಷಣ ಕರು ಹಸುಗಳನ್ನು ಮಲಗಿಸಬಾರ್ದು, ಮಲ್ಕೋಬಾರ್ದು.
ಹಾ ಹಸು ಮಕ್ ಮಂಗ್ ಮಕ್ಕಬಾರ್ದಣ್ಣ. ಹ್ಮ್ ನೀಟ್ ಏನಾರ ಒಂದಿಟ್ ಮಲ್ಕ್ ಆಡ್ಬೇಕಣ್ಣ.
ಸಾಲ.
ಮಲ್ಕ್ ಆಡಿದ್ರ ಸರಿ ಹೋಗತಿ.
ಹಾ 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 ಇದು ಭಾರಿ ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೀವು. ತುಂಬಾ ಜನ ಹೊಸದಾಗಿ ಮಾಡೋರಿಗೆ ಈಗ ಐಡಿಯಾ ಇರಲ್ಲ.
ತುಂಬಾ ಹೊಸ್ದಾಗ್ ಮಾಡ್ತಿರಲ್ಲ ಅವ್ರಿಗೆ ಒಂದ್ ಮಾತು.
ಹ್ಮ್
ಆ ಫಸ್ಟ್ ಹಸುಗಳು ತಗೊಂಬೇಕಾರ ಸಂತೆಗ್ ಹೋಗ್ಬಾರ್ರಿ.
ಹ್ಮ್
ಕೆಲ ಸಂತೆ ವಾತಾವರಣ ಈಗ ಕೆಸರು ಬಾವು ಆಗಿರ್ತಾವು, ಅವು ಆಗಿರ್ತಾವ ಅಂತೆಲ್ಲ ತಗೋಬಾರ್ದು.
ಹ್ಮ್
ಇಲ್ಲ ಹಳ್ಳಿ ವಾತಾವರಣ ನಮ್ಗೆ ಗೊತ್ತಿರೋ ತನಕ ತಗೋಬೇಕು.
ಹ್ಮ್
ತಗೊಂಡ್ ಸ್ಟಾರ್ಟಿಂಗ್ ಒಂದ್ ಹಸು ಎರಡ್ ಹಸು ಮೇಂಟೈನ್ ಮಾಡ್ಕೋಬೇಕು. ಏಕ್ ತುಂಬ ಅವ್ರ್ ನೋಡ್ಯಾರ ಇವ್ರ್ ಕಟ್ಯಾರ ಅಂತಂದ್ ತುಂಬಾ ಹಸುಗಳು ತಗೋಬಾರ್ದು.
ಹ್ಮ್
ತಗಂದ್ರ ಏನಂತ ನಮ್ಮ ಹೊರ್ತಕ್ ನಮಗೆ ಲಾ ಇದಾದಂಗ ಆಕತಿ.
ನಿಜ, ಅದು ಕರೆಕ್ಟ್, ಒಳ್ಳೆ ಪಾಯಿಂಟ್ ಇದು. ಅಂದ್ರೆ ಆರಂಭ ಒಂದು ಎರಡರಿಂದ ಆರಂಭ ಮಾಡ್ಬೇಕು.
ಹ್ಮ್ ಸ್ಟಾರ್ಟಿಂಗ್ ರೂಢಿ ಆಗ್ಬೇಕು. ಈ ಒಂದ್ರದ ರೂಢಿ ಆತಂದ್ರ ನಮ್ಮ ಹೇಳ್ದಲ್ಲ, ಒಂದ್ ಹಸುದ ಒಂದ್ ಮೂವತ್ ಹಸುಗಳು ಮಾಡ್ಕೊಂಡಿದ್ವಿ.
ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೊಂದ್ ಮಾಡ್ಕೊಂಡ್ ಈಗೆಲ್ಲ ಆಸೆ ಉಳ್ಸಿ ಉಳ್ಸ್ಕೊಂಡ್ ಕಟ್ಟ ಜಾಗದಕ್ ಮಾರಿದ್ವಣ್ಣ ನಾವು.
ಕಟ್ಟಾಗಿ ಜಾಗ ಇದೆ ಕಟ್ಟಿರ್ಬೇಕ.
ಹಾ
ಓಕೆ, ಇದು ಸ್ವಂತ ನೆಲೆನ?
ಹಾ, ಸ್ವಂತ ಜಾಗ ನಾವು.
ಓಕೆ, ಮುಂದಿನ ನೆಲದಲ್ಲಿ ಮಾಡ್ತಾರೆ. ಕೊಟ್ಟಿಗೆ ಲೋನ್ ಈ ಥರ ಎಲ್ಲ ಅಪ್ಲೈ ಮಾಡ್ಬೋದಿತ್ತಪ್ಪ.
ಹ್ಮ್ ಇಲ್ಲ, ಮಾಡಿದ್ವಣ್ಣ. ಅಲ್ಲೊಂದಿತ್ತು, ಅಲ್ಲಿಗೈತಲ್ಲ.
ಹಾ ಹಾ
ಈ ಮೊನ್ನೆ ಮೊನ್ನೆ ಈ ವರ್ಷದಾಗ ಇಲ್ಲ ಹಾಕ್ಯಂದವಿ.
ಹ್ಮ್ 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 ಬಟ್ ಪರವಾಗಿಲ್ಲ, ಇರೋದ್ರಲ್ಲೂ ಚೊಕ್ಕವಾಗಿ ಇಟ್ಕೊಂಡಿದ್ಯಲ್ಲ, ಅದು ಗ್ರೇಟ್.
ಹ್ಮ್
ಒಳ್ಳೆ ಸಜೆಷನ್, ಚೆನ್ನಾಗಿರೋಂಥ ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದಾನೆ. ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಹಿಂಗೆ ಜಾಸ್ತಿ ಆದಾಗ ಮತ್ತೊಂದ್ಸತಿ ವಿಸಿಟ್ ಮಾಡ್ತೀನಿ.
ಅಯ್ಯ ಅಲ್ಲಿ ಆಯ್ತು.
ಜರ್ಸಿ ಚೆನ್ನಾಗಿ ಬರ್ತೈತೆ ನೋಡಕ್.
ಎಲ್ಲ ಮೋಳಿ, ಎಲ್ಲ ಮೋಳಿ, ಎಲ್ಲ ಹೊರಗಡೆ ಹೋಗೋಣ.
ಹೌದೇನು? ಹ್ಮ್ ಹ್ಮ್ ಹ್ಮ್.